Welcome to Shri Vinayaka Computers. ಸ್ನೇಹಿತರೆ, ಈ ದಿನ ನಾವು ಫೋಟೋಶಾಪ್ನಲ್ಲಿ ಪಾಸ್ಪೋರ್ಟನ್ನ ಯಾವ ರೀತಿ ಪ್ರಿಂಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಕೆಲವೊಂದು ಟೈಮಲ್ಲಿ ಸ್ಟುಡಿಯೋ ಪರ್ಪಸ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಈಗ ಒಂದು ಫೋಟೋನ ಒಬ್ಬ ಒಬ್ಬರು ಕಸ್ಟಮರ್ ಅಥವಾ ಒಬ್ಬರು ಕ್ಲೈಂಟ್ ಏನು ಬರ್ತಾರೆ, ಅವ್ರದನ್ನು ನೀವು ಸ್ನ್ಯಾಪ್ ಮಾಡ್ಕೊಳ್ತೀರಾ, ಫೋಟೋ ಫ್ಲ್ಯಾಶ್ ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ, ಆ ಫೋಟೋನ ಕೆಲವರು ಕೇಳ್ತಾರೆ, ನನಗೆ ಒಂದು ಫೋರ್ ಕಾಪೀಸು, ಏಯ್ಟ್ ಕಾಪೀಸು ಅಥವಾ ತರ್ಟಿ ಕಾಪೀಸು, ಅದರಲ್ಲಿ mix stamp size, passport size ಈ ಥರದ್ದೆಲ್ಲ ಬೇಕು ಅಂತ ಕೇಳ್ತಾರೆ. ಈ ವಿಡಿಯೋನ ನೀವು ಕಂಪ್ಲೀಟ್ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿದ್ರೆ ನಿಮಗೆ ಕಂಪ್ಲೀಟು ಯಾವ ರೀತಿ ಸ್ಟೆಪ್ಸ್ನ ಯೂಸ್ ಮಾಡ್ಕೊಂಡು ಹೇಗೆ ಮಾಡ್ಬೋದು ಅನ್ನೋದು ನಾನು ಡೀಟೇಲ್ಸ್ ನಾನು ಕೊಡ್ತಾಯಿದ್ದೀನಿ. ಇದರಲ್ಲಿ ಟೋಟಲಾಗಿ ಟೂ ಮೆಥಡ್ಸ್ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಮ್ಯಾನ್ಯಲ್ ಮೆಥಡ್ಸು, ಇನ್ನೊಂದು ಆ್ಯಕ್ಷನ್ಸ್ ಅಂತ ಹೇಳ್ತೀವಿ. ಆ್ಯಕ್ಷನ್ಸ್ನ ಯೂಸ್ ಮಾಡಿಕೊಂಡು ಆಟೋಮೆಟಿಕಲಿ ಸಿಂಗಲ್ ಕ್ಲಿಕ್ಕಲ್ಲಿ ನಾವು ಮಲ್ಟಿಪಲ್ ಕಾಪೀಸ್ನ ಯಾವ ರೀತಿ ಫೋಟೋಶಾಪಲ್ಲಿ ಪ್ರಿಂಟ್ ಮಾಡ್ಕೋಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ನೀವು ನೋಡ್ತಿರೋದ್ರಲ್ಲಿ ನಾನು ಸ್ನ್ಯಾಪ್ ಮಾಡ್ಕೊಂಡು ಕ್ರಾಪ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಎ ಫೋರ್ ಸೈಜ್ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. A four size sheets select ಮಾಡ್ಕೊಳ್ತೀನಿ. ನಿಮಗೆ ಯಾವುದು ಕಂಫರ್ಟಬಲ್ ಶೀಟ್ ಬೇಕಾಗುತ್ತೆ ಅದನ್ನು ನೀವು ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Okay, A four size select ಮಾಡಿದ್ದೀನಿ. ನಾನೀಗ ಮ್ಯಾನ್ಯಲ್ ಮೆಥಡ್ ಹೇಳ್ಕೊಡ್ತೀನಿ. ಫಸ್ಟಿಗೆ ಫೋಟೋನ ಕ್ರಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಫೋಟೋನ ನಾನು ಶೀಟ್ ಮೇಲೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಪೋಸ್ ನನಗೆ ಒಂದಕ್ಕಿಂತ ಜಾಸ್ತಿ ಕಾಪೀಸ್ ಬೇಕು ಅಂತ ಹೇಳಿದ್ರೆ ಆಲ್ಟ್ ಬಟನ್ನ ಹೋಲ್ಡ್ ಮಾಡಬೇಕು. ಆಲ್ಟ್ ಬಟನ್ ಹೋಲ್ಡ್ ಮಾಡಿ ನಂತರ ಈ ಕಡೆ ಡ್ರ್ಯಾಗ್ ಮಾಡಿದ್ರೆ ನಿಮಗೆ ಸೇಮ್ ಕಾಪಿ ಅಡಿಷ್ನಲ್ ಆ್ಯಡ್ ಮಾಡ್ಬೋದು. ನಿಮಗೆ ಎಷ್ಟು ಬೇಕು number of four copies, five copies. ಒಂದು ಶೀಟಲ್ಲಿ ಈಗ ಎ ಫೋರ್ ಸೈಜ್ ಅಂತ ಹೇಳಿದ್ರೆ ಫೋರ್ ಕಾಪೀಸ್ ನೀವು ಹಾಕ್ಬೋದು, ಅಥವಾ ಫೈವ್ ಕಾಪೀಸ್. ಸ್ವಲ್ಪ ಜಾಗನ ನೀವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀರಾ ಅಂತ ಹೇಳಿದ್ರೆ. ಓಕೆ, ನಾನೀಗ ಇಂಡಿವಿಜುವಲ್ ಆಗಿ ಲೇಯರ್ಸ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದು ಒಂದೊಂದು ಲೇಯರಾಗಿ ಕ್ರಿಯೇಟ್ ಆಗುತ್ತೆ, ಒಂದೊಂದು ಫೋಟೋ. ಆ ಲೇಯರ್ನ ಸೆಲೆಕ್ಟ್ ಮಾಡಿ ನಾನು ಏನು ಮಾಡ್ತಾಯಿದ್ದೀನಿ, ಸೊ ಸ್ವಲ್ಪ ಲೆಫ್ಟ್ ರೈಟ್ ನೋಡ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಮಾಡ್ಕೋಬೋದು. ರೈಟ್, ಇದು ಒನ್ ಮೆಥಡ್. ಈಗ ನೀವು ಇದನ್ನು ಡೈರೆಕ್ಟಾಗಿ ನೀವು ಪ್ರಿಂಟ್ ಅಂತ ಕೊಟ್ಟರೆ ನೀವು ಹೈ ರೆಸಲ್ಯೂಷನಲ್ಲಿ ಪ್ರಿಂಟ್ ಹಾಕಿದ್ರೆ ಫೋಟೋ ಕಾರ್ಡ್ ಶೀಟ್ಸಲ್ಲಿ ನಿಮಗೆ ಬರುತ್ತೆ. ಸೆಕೆಂಡ್ ಮೆಥಡ್ ನನಗೆ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ, ಇದು ತುಂಬ ಈಸಿ ಮೆಥಡ್ಸು. ಓಕೆ, ಫಸ್ಟ್ ಏನು ನೀವು ಫೋಟೋ ಸೆಲೆಕ್ಟ್ ಮಾಡ್ಕೊಂಡು ಕ್ರಾಪ್ ಮಾಡ್ಕೊಳ್ತೀರಾ. ಇಲ್ಲಿ ವಿಂಡೋಗೆ ಬಂದರೆ ನೀವು ಆ್ಯಕ್ಷನ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಆ್ಯಕ್ಷನ್ಸ್ ಅಂತ ನಾನೀಗ ಆ್ಯಕ್ಷನ್ಸ್ ಮಾರ್ಕ್ ಆಗಿದೆ ಅಂದರೆ ಮೀನ್ಸ್ ಆ್ಯಕ್ಷನ್ಸ್ ಇಲ್ಲಿ ಡಿಸ್ಪ್ಲೇ ಆಗಿದೆ. ಸಪೋಸ್ ಡಿಸ್ಪ್ಲೇ ಆಗಿಲ್ಲ ಅಂದರೆ ಪುನಃ ವಿಂಡೋಗೆ ಹೋಗಿ ಆ್ಯಕ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆ್ಯಕ್ಷನ್ಸ್ ಆಪ್ಷನ್ಸ್ ನಿಮಗೆ ಬರುತ್ತೆ. ಏನು ಇದ್ರದ್ದು ಯೂಸೇಜ್ ಏನು, ನಾನು ಈಗ ಸ್ವಲ್ಪ ಈ ಕಡೆ ಡ್ರಾಗ್ ಮಾಡಿ ತೋರಿಸ್ಕೊಡ್ತೀನಿ. ಅದೆಲ್ಲ ಯೂಸೇಜ್ ಏನೆಲ್ಲ ಯೂಸ್ ಆಗುತ್ತೆ ಅಂತ ನೋಡಿ. ಇಲ್ಲಿ ಫಸ್ಟು ಅಲ್ಲಿ ಮೂರು ಡಾಟ್ಸ್ ಏನಿದೆ ನೋಡಿ, ಲಾಸ್ಟ್ ಕಾರ್ನರಲ್ಲಿ ಡಬಲ್ ಆರೋ ಮಾರ್ಕ್ ಥರ ಇದೆ. ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಲೋಡ್ ಆ್ಯಕ್ಷನ್ಸ್ ಅಂತ ಬರುತ್ತೆ. ಲೋಡ್ ಆ್ಯಕ್ಷನ್ಸಲ್ಲಿ ಆಲ್ ಪಾಸ್ಪೋರ್ಟ್ ಅಂತ ಇದೆ, ಆಲ್ ಪಾಸ್ಪೋರ್ಟ್ ಅಂತ ಇದೆ. ಅದರಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಏಯ್ಟ್ ಪಿ ಪಿ ಈ ಥರ ಪಾಸ್ಪೋರ್ಟ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ Eight passport, fifteen passport, mix stamp ಮತ್ತು ಪಾಸ್ಪೋರ್ಟ್ ಎರಡೂ ಇದೆ. ಸೆಲೆಕ್ಟ್ ಮಾಡ್ಕೊಂಡು ಓಕೆ, ನಾನೀಗ ಒಂದು ಫೋಟೋ ಸೆಲೆಕ್ಟ್ ಮಾಡಿದ್ದೀನಿ, ಫೋಟೋ ಕ್ರಾಪ್ ಮಾಡ್ತಾಯಿದ್ದೀನಿ. ಓಕೆ, ಜಸ್ಟ್ ಕ್ರಾಪ್ ಮೇಲೆ ಎಂಟರ್ ಮೇಲೆ ಎಂಟರ್ ಮಾಡಿದ್ರೆ ಇಲ್ಲಿ ಸಪೋಸ್ ನಿಮಗೆ ಏಯ್ಟ್ ಪಾಸ್ಪೋರ್ಟ್ ಬೇಕು ಅಂದ್ಕೊಳ್ಳಿ. ಈ ಬಟನ್ ಮೋಡ್ ಸೆಲೆಕ್ಟ್ ಮಾಡಿರೋದ್ರಿಂದ ನಿಮಗೇನಾಗುತ್ತೆ, ಸ್ವಲ್ಪ ಕ್ಲಿಯರಾಗಿ ಕಾಣಿಸುತ್ತೆ. ಏಯ್ಟ್ ಪಾಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಅಬ್ಸರ್ವ್ ಮಾಡ್ಬೋದು, ನಾವು ಡ್ರ್ಯಾಗ್ ಮಾಡೋ ಅವಶ್ಯಕತೆ ಇಲ್ಲ, ಆಲ್ಟ್ ಇಟ್ಕೊಂಡು ಆಟೋಮೆಟಿಕ್ಕಾಗಿ ಪಾಸ್ಪೋರ್ಟ್ ಏಯ್ಟ್ ಒನ್ ಶೀಟಲ್ಲಿ ಬಂದಿದೆ. ಸಪೋಸ್ ಇದೇ ಥರನೇ ನಿಮಗೆ ಈ ಈ ಬಟನ್ ಮೋಡ್ ಆಕ್ಷನ್ಸಲ್ಲಿ ಏನೇನಿದೆ ಇದೆಲ್ಲದು ಸಹ ನೀವು ಒನ್ ಬೈ ಒನ್ ಕ್ಲೋಸ್ ಮಾಡ್ಕೊಂಡು ಕ್ಲಿಕ್ ಮಾಡಿದ್ರೆ ಪಾಸ್ಪೋರ್ಟ್ಸ್ ಎಲ್ಲ ಕಂಪ್ಲೀಟ್ ಫಿಫ್ಟೀನ್ ಪಾಸ್ಪೋರ್ಟು ಅಥವಾ ಆ ಲಿಸ್ಟಲ್ಲಿ ಏನು ನಾನು ತೋರಿಸ್ತಿದ್ದೀನಿ ಅಷ್ಟು ಸಹ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಒಂದೊಂದೇ ಒಂದೊಂದೇ ನಿಮಗೆ ಡಿಸ್ಪ್ಲೇ ಆಗುತ್ತೆ. ರೈಟ್, ಇಂಡಿವಿಜುವಲ್ ಆಗಿ ಕಂಪ್ಲೀಟ್ ಆಲ್ ಆ್ಯಕ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ್ಯಕ್ಷನ್ಸ್ ನಿಮಗೆ ನಾನು ಯೂಟ್ಯೂಬಲ್ಲಿ ಲಿಂಕನ್ನು ಅಟ್ಯಾಚ್ ಮಾಡಿರ್ತೀನಿ, ಅವಶ್ಯಕತೆ ಇರುವಂಥವ್ರು ನೀವು ಡೌನ್ಲೋಡ್ ಮಾಡ್ಕೋಬೋದು, ಡಿಸ್ಕ್ರಿಪ್ಷನ್ಸಲ್ಲಿರುತ್ತೆ. ಈ ಸೆಕೆಂಡ್ ಮೆಥಡ್ ಏನಿದೆ ಇದು ತುಂಬಾ ಯೂಸರ್ ಫ್ರೆಂಡ್ಲಿ ಇದೆ. ನೀವು ಇನ್ಸ್ಟಂಟಾಗಿ ಯಾರು ಕಸ್ಟಮರ್ ಬಂದರೆ ಕೆಲವೊಂದು ಸೈಜ್ ಪಾಸ್ಪೋರ್ಟ್ಸ್ ಬೇಕು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ನಾವು ಮಾಡಿಕೊಡ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.